Hello friends, ಕರ್ನಾಟಕದಲ್ಲಿ D boss Darshan ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇಂದಿಗೂ ಕೂಡ ಇವರನ್ನು ಬೀಟ್ ಮಾಡುವ ನಟ ಇನ್ನೊಬ್ಬ ಇಲ್ಲ. ಹೌದು, ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದರೂ ಕೂಡ ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಅಭಿಮಾನಿಗಳು ಸೇರ್ತಾರೆ. ಇವರ ಸಿನಿಮಾಗಳಿಗೆ ಯಾವುದೇ ಪ್ರಮೋಷನ್ ಬೇಕಾಗಿಲ್ಲ, ಇವರ ಅಭಿಮಾನಿಗಳೇ ಪ್ರಮೋಟ್ ಮಾಡಿಕೊಡ್ತಾರೆ. ಹಾಗೂ ಯಾವುದೇ ಮೀಡಿಯಾದ ಸಪೋರ್ಟ್ ಇಲ್ಲ ಅಂದರೂ ಕೂಡ ಇವರ ಅಭಿಮಾನಿಗಳೇ ಇವರ ಬೆನ್ನ ಹಿಂದೆ ನಿಂತಿರ್ತಾರೆ. ಹಾಗೂ ಯಾವುದೇ ಕಾರಣಕ್ಕೂ ಸಿನಿಮಾವನ್ನು ಗೆಲ್ಲಿಸುವವರೆಗೂ ಅವರ ಅಭಿಮಾನಿಗಳು D boss ಅವ್ರನ್ನ ಬಿಟ್ಟು ಕೊಡಲ್ಲ. ಇದು D boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಅವರು ಜೈಲಲ್ಲಿದ್ದರೂ D boss ಅವರ ಕ್ರೇಜ್ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಅವರ ಅಭಿಮಾನಿಗಳು ಎಲ್ಲ ಕಡೆ ಜೈ D boss ಅಂತ ಕೂಗ್ತಾ ಇರ್ತಾರೆ. ಎಲ್ಲಿಯೇ ಹೋದರೂ ಕೂಡ ಅಲ್ಲಿ ಜೈ D boss ಎಂಬ ಘೋಷಣೆಗಳು ಕೇಳಿ ಬರ್ತವೆ. ಇದು D boss ಅಭಿಮಾನಿಗಳ ಪವರ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ರಿಷಬ್ ಶೆಟ್ಟಿ ಅವರು ಒಂದು ಮಾತನ್ನ ಹೇಳ್ತಾರಂತೆ. ಕಾಂತಾರ ಹಿಟ್ ಬಳಿಕ ಮಾತನಾಡಿದ ರಿಷಬ್ ಶೆಟ್ಟಿ ಅವರು D boss ಅವರಿಗೂ ಕೂಡ ಒಂದು ಮಾಸ್ ಸಿನಿಮಾ ಮಾಡುತ್ತಾನೆ ಹಾಗೂ ರಚಿತಾ ರಾಮ್ ಹೀರೋಯಿನ್ ಆಗಿರ್ತಾರೆ ಅಂತ ಹೇಳಿದ್ರಂತೆ. ಈ ವಿಷಯ ಈಗ ಎಲ್ಲ ಕಡೆ ಹರಿದಾಡುತ್ತಿದೆ. ಆದರೆ ನಿಜಾನ ಸುಳ್ಳು ಅಂತ ಯಾರಿಗೂ ಗೊತ್ತಿಲ್ಲ. ರಿಷಬ್ ಶೆಟ್ಟಿ ಅವರೇನಾದರೂ ಈ ರೀತಿಯ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದರೆ D boss ಅವರ ಹವಾ ಇನ್ನಷ್ಟು ಹೆಚ್ಚಾಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.